Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಸಂವಿಧಾನದ ರಕ್ಷಣೆಯಿಂದ ಎಲ್ಲರ ರಕ್ಷಣೆ ಸಾಧ್ಯ ಎಂದು ನ್ಯಾಯವಾದಿಗಳಾದ ಡಾಕ್ಟರ್ ಜಗದೀಶ್ ಹಾಲಶೆಟ್ಟಿ ಹೇಳಿದರು. ಹೌದು, ಸಂವಿಧಾನದ ರಕ್ಷಣೆ ಎಂದರೆ ಅದು ಎಲ್ಲರ ರಕ್ಷಣೆ ಮಾಡಿದಂತೆ. ಆದ್ದರಿಂದ ನಾವು ನೀವೆಲ್ಲರೂ ಸಂವಿಧಾನ ರಕ್ಷಣೆಗೆ ಮುಂದಾಗಬೇಕು ಎಂದು ಹೈಕೋರ್ಟ್ ನ್ಯಾಯವಾದಿಗಳಾದ ಡಾಕ್ಟರ್ ಜಗದೀಶ್ ಹಾಲಶೆಟ್ಟಿ ಅವರು ಕರೆ ನೀಡಿದರು. ಇಂದು ಅವರು ಪಟ್ಟಣದ ಎಫ್ಬಿ ಪೂಜಾರ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ಸಹಯೋಗದಲ್ಲಿ ನಡೆದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿ ಸಸಿಗೆ ನೀರುಣಿಸಿ ಸಂವಿಧಾನದ ಪೀಠಿಕೆಯನ್ನು ಓದುವುದರ ಮೂಲಕ ಮಾತನಾಡಿದರು. ಸಾಮಾಜಿಕ, ರಾಜಕೀಯ, ಆರ್ಥಿಕ ವಿಕಸನಕ್ಕೆ ಸಂವಿಧಾನವನ್ನು ಬಲಪಡಿಸಬೇಕಾಗಿದೆ. ಸಂವಿಧಾನದ ಮೂಲ ಅಂಶಗಳಾದ ಧರ್ಮ ನಿರಪೇಕ್ಷತೆ, ಜಾತ್ಯತೀತತೆ ಹಾಗೂ ಅಭಿವೃದ್ಧಿ ಸ್ವಾತಂತ್ರ್ಯ ಒದಗಿಸುವ ವಿಧಿಗಳು, ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು ಮತ್ತು ರಾಜ್ಯ ನಿರ್ದೇಶಕ ತತ್ವಗಳನ್ನು ಖಾತ್ರಿಪಡಿಸುವ ವಿಷಯಗಳ ಬಗೆಗೆ ನಾವೆಲ್ಲರೂ ಅರ್ಥ ಮಾಡಿಕೊಂಡು ಸಂವಿಧಾನ ರಕ್ಷಣೆ ಮಾಡೋಣ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯ ಬಸವರಾಜ್ ಗಿರಿತಮ್ಮಣ್ಣವರ್, ಸ್ವಾಗತವನ್ನು ಉಪನ್ಯಾಸಕಿ ರಾಜೇಶ್ವರಿ ಸವಸಿ, ವಂದನಾರ್ಪಣೆಯನ್ನು ಉಪನ್ಯಾಸಕ ಪ್ರವೀಣ್ ಕೆರಿಮನಿ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ನೂರಾರು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಸಂವಿಧಾನದ ರಕ್ಷಣೆ ಹಾಗೂ ಜಾಗೃತಿ ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದರು.
ಆಗಸ್ಟ್ 15, 1947 ನಾವು ಸ್ವತಂತ್ರ ರಾಷ್ಟ್ರವಾಗಿ ಉದಯವಾಯಿತು ನಮ್ಮ ಭಾರತ ದೇಶ. ಒಂದು ರಾಷ್ಟ್ರ ಮುನ್ನಡೆಯಬೇಕಾದ್ರೆ ಅತ್ಯವಶ್ಯಕವಾಗಿ ಏನ್ ಬೇಕು? ಸಂವಿಧಾನ ಬೇಕು. ಸಂವಿಧಾನ ಅಂದರೆ ಏನು? What is a constitution? ಸಂವಿಧಾನ ಅಂದ್ರೆ a set of rules, set of rules as to how this India state should be governed. ಈ ರಾಷ್ಟ್ರ ಹೇಗೆ ಆಡಳಿತ ಮಾಡಬೇಕು ಅನ್ನೋದನ್ನ ತಿಳಿಯಪಡಿಸುವುದೇ ಸಂವಿಧಾನ. ಸೊ ಈ ದೇಶ ಹೇಗೆ ಇದೆ, ದೇಶದಲ್ಲಿರುವ ಜನರು ಯಾವ ರೀತಿ ತಮ್ಮ ಹಕ್ಕುಗಳನ್ನ ಚಲಾಯಿಸ್ತಾ ಇದ್ದಾರೆ, ರಾಜ್ಯದ ಕರ್ತವ್ಯಗಳೇನು ಮುಂತಾದ ವಿಷಯಗಳ ಬಗ್ಗೆ ಸಂವಿಧಾನದಲ್ಲಿ ಇರ್ತದೆ. ಈ ಸಂವಿಧಾನವನ್ನ ರಚನೆ ಮಾಡಿದ್ರಲ್ಲ, ಅದಕ್ಕೆ ನಾವು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಇರಲಿಲ್ಲ. ಸುಮಾರು 295 ಪ್ರಾವಿನ್ಸಸ್ ಇದ್ದು, ಸಣ್ಣ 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 ರಾಜ್ಯಗಳಿದ್ದು. ಮೈಸೂರು ಸಂಸ್ಥಾನವೂ ಒಂದಿತ್ತು ಅದರೊಳಗೆ. ಸೊ ಭಾರತ ಅಂದ್ರೆ ಇಂಡಿಯಾ ಅಂತ ಇವತ್ತೇನು ನಾವು ನೋಡ್ತಾ ಇದ್ದೀವಿ ಒಂದು ನಕಾಶೆಯಲ್ಲಿ ಹಿಂಗೆ, ಇದು ಸುಮಾರು ಸಣ್ಣ ಸಣ್ಣ ರಾಜ್ಯಗಳಲ್ಲಿ ಕೂಡಿತ್ತು. ಅದಕ್ಕೆ ರಾಜ ಇದ್ರು, ರಾಣಿ ಇದ್ರು, ಹಿಂಗೆಲ್ಲ ಇದ್ರಲ್ಲಿ. ಹಿಂಗಾಗಿ ಇದಕ್ಕೊಂದು ಸಂವಿಧಾನ ಅಂತ ಇರಲಿಲ್ಲ, ಒಂದು ಇಡೀ ರಾಷ್ಟ್ರ ಅಂತ ಕಲ್ಪನೆ ನಮ್ಮಲ್ಲಿ ಇರಲಿಲ್ಲ.
ನಂತರ ಬ್ರಿಟಿಷರು ಬಂದು ಏನು ಆಳ್ವಿಕೆ ಶುರು ಮಾಡಿದ್ರು, ನಮ್ಮ ಮೇಲೆ ಏನು ದೌರ್ಜನ್ಯ ಮಾಡ್ತಾ ಬಂದರು, ನಮ್ಮಲ್ಲಿರುವಂತಹ ಸಂಪತ್ತನ್ನು ತಮ್ಮ ದೇಶಕ್ಕೆ ತಗೊಂಡು ಹೋದ್ರು. ಅವ್ರ ರಾಷ್ಟ್ರ ಸಂಪತ್ತು ಭರಿತ ಆಯ್ತು, ನಾವು ಬಡವರಾದ್ವಿ. ನಮ್ಮಲ್ಲಿರುವಂತಹ ಎಜುಕೇಶನ್ ಸಿಸ್ಟಮ್ ಅನ್ನ ಅವರು ಏನ್ ನಮ್ದು ಪರಂಪರಾಗತವಾಗಿ ಬಂದಿತ್ತು ಅದನ್ನ ತೆಗೆದುಬಿಟ್ಟು ತಮ್ಮದೇನು ಮಾಂಟೆಸೋರಿ ಅಂತ ತಂದ್ರು. ನಂತರ ನಾವು ಅದನ್ನೇ ಮುಂದುವರಿಸ್ಕೊಂಡು ಬಂದ್ವಿ. ಸಂವಿಧಾನ ನಮಗೆಲ್ಲ ಇದನ್ನು ಹೇಳ್ಕೊಡ್ತದೆ, ಯಾವ ರೀತಿ ನಮ್ಮ ರಾಷ್ಟ್ರವನ್ನ ನಾವು ಮುನ್ನಡೆಸಬೇಕು ಅನ್ನೋದ್ರ ಕುರಿತು ಹೇಳ್ತದೆ. ಬಂದರು ದೊಡ್ಡವರು, ಅವರೆಲ್ಲ ಸೇರಿ ಸುಮಾರು 300ಕ್ಕಿಂತ ಹೆಚ್ಚು ಜನ ಸೇರಿ ಏನ್ ಮಾಡಿದ್ರು, ಕೂತ್ಕೊಂಡು 2 ವರ್ಷಗಳಿಗಿಂತಲೂ ಹೆಚ್ಚಿಗೆ ಸುಮಾರು 165 ದಿನಗಳವರೆಗೆ ಕೂತ್ಕೊಂಡು ಏನ್ ಮಾಡಿದ್ರು, ಚರ್ಚಿಸಿ ನಮಗೆ ಈ ಒಂದು ಸಂವಿಧಾನವನ್ನ ಕೊಟ್ಟರು. ಯಾವತ್ತು? ನವೆಂಬರ್ 26, 1949. ಅವತ್ತಿನ ದಿವಸ ನಾವು ಇದನ್ನ ಅಳವಡಿಸಿಕೊಂಡ್ವಿ. ಇಲ್ಲಿ ಏನು ಹೇಳಿದ್ವಲ್ಲ ಈಗ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಿನ ದಿವಸ ಇದನ್ನ ಅಳವಡಿಸಿಕೊಂಡ್ವಿ. ಅದರಲ್ಲಿ ಕೆಲವು ಅಂಶಗಳು ಅವತ್ತೇ ಜಾರಿಗೆ ಬಂದು, ಆರ್ಟಿಕಲ್ 394 ಹೇಳ್ತದೆ, ಅವತ್ತೇ ಕೆಲವು ಅಂಶಗಳು ಜಾರಿಗೆ ಬಂದು ನಂತರ ಸಂಪೂರ್ಣವಾದ ಸಂವಿಧಾನ ಜನವರಿ 26, 1950ರಂದು ಇದು ಜಾರಿಗೆ ಬಂತು. ನವೆಂಬರ್ 26, 1949ಕ್ಕೆ ಪಾರ್ಟ್ 1 ಅಲ್ಲಿ ಇದೇನು ನಾಗರಿಕತ್ವ ಅಂತ ಏನು ಹೇಳ್ತದೆ, ಯಾವಾಗ ಜಾರಿಗೆ ಬರುತ್ತೆ, ಇದೆಲ್ಲ ಅವತ್ತೇ ಜಾರಿಗೆ ಬಂದ್ಬಿಡ್ತು ಕೆಲವು ಅಂಶಗಳು. ನಂತರ ಹೋಲಾಗಿ 1950 ಜನವರಿ 26ರಂದು ಜಾರಿಗೆ ಬಂತು. ಇದರಲ್ಲಿ ಸುಮಾರು ಲೆಂದಿಯೆಸ್ಟ್ ಕಾನ್ಸ್ಟಿಟ್ಯೂಷನ್, ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡದಾದ ಕಾನ್ಸ್ಟಿಟ್ಯೂಷನ್, ಸುಮಾರು 395 ಆರ್ಟಿಕಲ್. ಯಾವಾಗ ಸಂವಿಧಾನವನ್ನ ಮಾಡಿದಾಗ 395 ಆರ್ಟಿಕಲ್ ಇದು 22 ಪಾರ್ಟ್ಗಳಲ್ಲಿ ಇದು ಹರಿದು ಹಂಚಿ ಹೋಗಿತ್ತು. ಈ 395 ಆರ್ಟಿಕಲ್ ಅಂತ ಏನು ಹೇಳ್ತೀವಿ ನಾವು, ವಿಧಿಗಳು ಅಂತ, ಇದು ಸುಮಾರು 22 ಪಾರ್ಟ್ಸ್ಗಳಲ್ಲಿ ಇದು ಹರಿದು ಹಂಚಿ ಹೋಗಿತ್ತು.